ಒಂದು ಖಡಕ್ಕಾಗಿರುವಂಥ ಬಾಯಿಗೆ ಸಖತ್ ರುಚಿ ಕೊಡುವಂಥ ಬೆಂಡೆ ಸಾರನ್ನು ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ತೆ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ನನ್ನ ತುಂಬಾ ಫೇವ್ರೇಟ್ ಆಗಿರುವಂಥ ಬೆಂಡೆ ಸಾರನ್ನು ತುಂಬಾ ಸುಲಭವಾಗಿ ಯಾವ ಥರ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೇನೆ. ನೀವೇನಾದರೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿದರೆ ಪದೇ ಪದೇ ಮಾಡ್ತಾ ಇರ್ತೀರ, ಅಷ್ಟು ಸೂಪರ್ ಆಗಿರುತ್ತೆ ಇದು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಒಂದ್ಸರಿ ಇದನ್ನ ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಅರ್ಧ ಕೆ ಜಿಯಷ್ಟು ಊರಿನ ಬೆಂಡೆ, ಅಂದರೆ ಮಂಗಳೂರಿನ ಸ್ಪೆಷಲ್ ಬೆಂಡೆಕಾಯಿಯನ್ನು ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಬೆಂಡೆನ ಬೇಯಿಸ್ಕೊಳ್ಳೋಕ್ಕೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರನ್ನು ತಗೊಂಡಿದ್ದೇನೆ. ಇದಕ್ಕೆ ಅರ್ಧದಷ್ಟು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕೊತಾ ಇದ್ದೇನೆ. ಹಾಗೆ 4 ಅಮಟೆಕಾಯನ್ನು ಜಜ್ಜಿಬಿಟ್ಟು ಹಾಕೊತಾ ಇದ್ದೇನೆ. ಇದು ಹಾಕಿದರೆ ನಾವು ಹುಣಸೆಹಣ್ಣು ಹಾಕಬೇಕು ಅಂತಿಲ್ಲ, ತುಂಬ ರುಚಿಯಾಗಿ ಬರುತ್ತೆ, ತುಂಬ ಡಿಫ್ರೆನ್ಸ್ ಟೇಸ್ಟ್ ಕೊಡುತ್ತೆ, ಸಖತ್ತಾಗಿ ಖಡಕ್ಕಾಗಿ ಬರುತ್ತೆ. ಅಮಟೆಕಾಯಿಯನ್ನು ನೀವು ಜಜ್ಜಿಬಿಟ್ಟೆ ಹಾಕೋಬೇಕು, ಆವಾಗ ಸರಿಯಾಗಿ ಬೇಯುತ್ತೆ ಮತ್ತು ಅದರ ಹುಳಿ ಇರುತ್ತಲ್ಲ, ಹುಳಿ ರಸ ಅದು ಬಿಟ್ಕೊಳ್ಳುತ್ತೆ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಹಾಕೊಳ್ಳಿ. ಉಪ್ಪು ಆಮೇಲೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ಬೆಂಡೆಕಾಯಿ ಬೇಯಲಿಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಫಸ್ಟ್ ಹಣ್ಣು ಹಾಕ್ಕೊಳ್ಳಿ. ಅದಾದ ನಂತರ ಇದು ಬೆಲ್ಲ, ಇದು ನಾನು ಪುಡಿ ಬೆಲ್ಲನ ತಗೊತಾ ಇದ್ದೇನೆ, ಆರ್ಗ್ಯಾನಿಕ್ ಆಗಿರುವಂಥದ್ದು. ನೀವು ನಾರ್ಮಲ್ ಬೆಲ್ಲನೂ ಕೂಡ ಹಾಕೋಬೋದು, ಬೆಲ್ಲ ಇಲ್ಲಾಂದರೆ ಸಕ್ಕರೆನೂ ಹಾಕೋಬೋದು. ಸಕ್ಕರೆಗಿಂತ ಬೆಲ್ಲ ತುಂಬಾ ಒಳ್ಳೆಯದು. ಇದೆಲ್ಲದನ್ನ ಫಸ್ಟ್ ನಾವು ಕುದಿಲಿಕ್ಕೆ ಇಡಬೇಕು, ಅಂದರೆ ಬೇಯಲಿಕ್ಕೆ ಬಿಡಬೇಕು. ಸ್ಟವ್ ಹಚ್ಬಿಟ್ಟು ಇಟ್ಬಿಟ್ಟಿದ್ದೇನೆ. ಇದು ಚೆನ್ನಾಗಿ ಫಸ್ಟ್ ಕುದೀಲಿ, ಆ ನಂತರ ನಾವು ಬೆಂಡೆಕಾಯಿಯನ್ನು ಹಾಕೊಳ್ಳೋಣ. ನೋಡಿ, ನೀರು ಚೆನ್ನಾಗಿ ಕುದಿದಿದೆ, ಈ ಅಮಟೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನಾವಿದಕ್ಕೆ ಬೆಂಡೆನ ಹಾಕೋಬೋದು. ಒಂದ್ಸರಿ ಮಗುಚ್ಕೊಳ್ಳಿ. ಮಗುಚ್ಕೊಂಡು ಇವಾಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬೇಯಲಿಕ್ಕೆ ಬಿಟ್ಬಿಡೋಣ. ಈಗ ಒಂದು ನಾವು ಮಸಾಲೆನ ರೆಡಿ ಮಾಡ್ಕೋಬೇಕು. ಸ್ಟವ್ ಮೇಲೆ ಒಂದು ಪಾತ್ರನ ಇಟ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ಚೂರು ಎಣ್ಣೆನ ಹಾಕೊಳ್ಳಿ. ಇದಕ್ಕೆ 2 ಚಮಚದಷ್ಟು ಕೊತ್ತಂಬರಿ ಬೀಜನ ಹಾಕೊತಾ ಇದ್ದೇನೆ. 1 ಚಮಚದಷ್ಟು ಜೀರಿಗೆನ ಹಾಕೊತಾ ಇದ್ದೇನೆ. 1/4 ಚಮಚದಷ್ಟು ಮೆಂತೆನ ಹಾಕೊತಾ ಇದ್ದೇನೆ. 1/4 ಚಮಚದಷ್ಟು ಸಾಸಿವೆನ ಹಾಕೊತಾ ಇದ್ದೇನೆ. 1/4 ಚಮಚದಷ್ಟು ಓಂಕಾಳು ಹಾಕೊತಾ ಇದ್ದೇನೆ. 1 ಚಮಚದಷ್ಟು ಕಡಲೆಬೇಳೆನ ಹಾಕೊತಾ ಇದ್ದೇನೆ. 4-5 ಕಾಳುಮೆಣಸನ್ನು ಹಾಕೊತಾ ಇದ್ದೇನೆ. 8ರಿಂದ 10 ಬ್ಯಾಡಗಿ ಮೆಣಸನ್ನು ಹಾಕೊತಾ ಇದ್ದೇನೆ. ನಾನು ಇದನ್ನ ತುಂಡು ತುಂಡಾಗಿ ಮಾಡ್ಕೊಂಡು ಹಾಕೊತಾ ಇದ್ದೇನೆ. 5-6 ಇದಕ್ಕೆ ಮಂಡೆ ಮುಂಚಿ ಅಂತ ಹೇಳ್ತಾರೆ, ಅಂದರೆ ಈ ಗುಂಡಂಗಿನ ಮೆಣಸು ಬರುತ್ತಲ್ವ, ಇದನ್ನ ಹಾಕೊತಾ ಇದ್ದೇನೆ. ಇದು ಇಲ್ಲದಿದ್ದರೆ ಖಾರಕ್ಕೆ ನೀವು ಗುಂಟೂರು ಮೆಣಸನ್ನು ಹಾಕೋಬಹುದು, ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊತಾ ಇದ್ದೇನೆ. ಇದೆಲ್ಲದನ್ನು ನಾವು ಚೆನ್ನಾಗಿ ಹುರಿದ್ಕೋಬೇಕು.
ಇದೆಲ್ಲ ಸ್ವಲ್ಪ ಹುರಿದಾದ ನಂತರ ಇದಕ್ಕೆ ಒಂದು ಸ್ವಲ್ಪ ನಾವು ಕಾಯಿ ತುರಿಯನ್ನು ಹಾಕೋಬೇಕಾಗುತ್ತೆ. ಇಲ್ದಿದ್ರೆ ಒಣ ಕೊಬ್ಬರಿ ಇರುತ್ತಲ್ವ, ಅದನ್ನು ಬೇಕಾದರೂ ತುಂಡು ಮಾಡಿ ಕಟ್ ಮಾಡ್ಕೊಂಡು ಹಾಕೋಬೋದು. ಮತ್ತೆ ಹುರಿದ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಒಳ್ಳೆ ಆರೋಮ ಬರೋ ತನಕ, ಎಲ್ಲ ಇಂಗ್ರೀಡಿಯೆಂಟ್ಸ್ ಕ್ರಿಸ್ಪಿ ಆಗೋ ತನಕ ಹುರಿದ್ಕೋಬೇಕು. ನಾವಿದನ್ನ ಪುಡಿ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ. ಅದಕ್ಕೋಸ್ಕರ ಸ್ಟವನ್ನು ಬಂದ್ ಮಾಡಿಕೊಂಡು ಇಳಿಸ್ಕೊಂಡಿದ್ದೇನೆ. ಇದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ. ಬೇರೆ ಪಾತ್ರೆಗೂ ತೆಗೆದು ಹಾಕ್ಬೋದು. ಸ್ವಲ್ಪ ತಣ್ಣಗಾದ ನಂತರ ಇದನ್ನ ಪುಡಿ ಮಾಡ್ಕೊಳ್ಳೋಕ್ಕೆ ಒಂದು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇದಕ್ಕೊಂದು 4-5 ಎಸಲು ಬೆಳ್ಳುಳ್ಳಿನೂ ಹಾಕೋಬೋದು. ರುಬ್ಬೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಅರಿಶಿನ ಪುಡಿಯನ್ನು ಸೇರಿಸ್ಕೊತಾ ಇದ್ದೇನೆ. ಹಾಗೆಯೇ ಚೂರು ಇಂಗು ಕೂಡ ಸೇರಿಸ್ಕೊತಾ ಇದ್ದೇನೆ. ಅಮಟೆಕಾಯಿ ಹಾಕಿಲ್ಲದಿದ್ದರೆ ಹುಣಸೆಹಣ್ಣನ್ನು ಕೂಡ ರುಬ್ಬೋಕ್ಕಿಂತ ಮುಂಚೆ ಸೇರಿಸ್ಕೋಬೇಕು. ಒಂದು ಲಿಂಬೆ ಗಾತ್ರ, ಚಿಕ್ಕ ಲಿಂಬೆ ಗಾತ್ರದಷ್ಟು ಹುಣಸೆಹಣ್ಣನ್ನು ಸೇರಿಸ್ಕೋಬೇಕು. ಇಲ್ಲದಿದ್ದರೆ ನೀವು ಅಮಟೆಕಾಯಿ ಹಾಕಿದರೆ ಹುಣಸೆಹಣ್ಣು ಬೇಕಾಗಿರಲ್ಲ. ಈಗ ಇದನ್ನ ಡ್ರೈ ಆಗಿ ನಾವು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ಸಾರಿನ ಪುಡಿಯನ್ನು ಹೀಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದಿಷ್ಟನ್ನು ನಾವು ಒಮ್ಮೆಗೆ ಹಾಕೋಬೋದು, ಏನು ತೊಂದರೆ ಇಲ್ಲ. ತುಂಬ ಅಂತಂದರೆ ತುಂಬ ಘಮ ಘಮ ಅನ್ನುವಂತಹ ಫ್ಲೇವರ್ ಆರೋಮ ಬರ್ತಾ ಇದೆ. ಇಷ್ಟೊತ್ತಿಗೆ ಬೆಂಡೆಕಾಯಿ ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ಕಲರ್ ಚೇಂಜ್ ಆದಾಗ ನಿಮಗೆ ಗೊತ್ತಾಗುತ್ತೆ.
ಬೆಂಡೆಕಾಯಿ ಸರಿಯಾಗಿ ಬೆಂದಾದ ನಂತರ ಈ ಸಾರಿನ ಪುಡಿ ಹಾಕೋಬೇಕು ನಾವು.
ಹಾಗೆಯೇ ನೀರನ್ನು ಮಿಕ್ಸ್ ಮಾಡಿಕೊಂಡು ನೀವು ಇದು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಅಡ್ಜಸ್ಟ್ ಮಾಡ್ಕೋಬೋದು. ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಳಿ, ಅಂದರೆ ಮಿಕ್ಸ್ ಮಾಡ್ಕೊಳ್ಳಿ. ಇದಾದ ನಂತರ ಉಪ್ಪು ಮತ್ತು ಟೇಸ್ಟ್ ನೋಡಿಕೊಂಡು ಕುದೀಲಿಕ್ಕೆ ಬಿಟ್ಬಿಡಿ. ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೇನೆ. ಉಪ್ಪು ಅಡ್ಜಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿದಾದ ನಂತರ ಇದನ್ನು ನಾವು ಕೆಳಗಡೆ ಇಳಿಸ್ಬೋದು. ಸೂಪರಾಗಿರುವಂತಹ ಬೆಂಡೆಕಾಯಿ ಮತ್ತು ಅಮಟೆಕಾಯಿದು ಸಾರು ರೆಡಿಯಾಗಿದೆ.
ಸಾಸಿವೆ, ಕರಿ ಲೀವ್ಸ್ ಎಲ್ಲ ಹಾಕಿಬಿಟ್ಟು ಒಳ್ಳೆ ಒಂದು ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೇನೆ. ಖಂಡಿತವಾಗ್ಲೂ ಈ ಥರದ ಬೆಂಡೆ ಸಾರನ್ನು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ನೀವೇ ಖಂಡಿತವಾಗ್ಲೂ ಹೊಗಳ್ತೀರ, ಅಷ್ಟು ಸೂಪರಾಗಿ ಬರುತ್ತೆ ಇದರ ರುಚಿ. ಬಟ್ಲುಗಟ್ಟಲೆ ಊಟನ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಿಲ್ಲ, ಬೇರೆಯವ್ರಿಗೆ ಶೇರ್ ಮಾಡಿ. Thanks ಎಲ್ರಿಗೂ.